ಆಮೇಲೆ ಹೆತ್ತಳು, ಹಸಿದ ಒಡಲಿಗೆ ತುತ್ತಿಟ್ಟಳು, ಹಸಿದ ಒಡಲಿಗೆ ತುತ್ತಿಟ್ಟಳು, ಮುಂಗುರುಳುವ ಸರಿಸಿ ಮುತ್ತಿಟ್ಟಳು. ಇಂಥ ಒಂದು ತ್ಯಾಗ ಒಂದು ಮಮತಾಮಾಯಿ ದೇವತೆ ಯಾರಪ್ಪ ಅಂತ ಕೇಳಿದ್ರೆ ಅದು ಅಮ್ಮ. ಎಂಥ ಕಟುಕು ಮಗಳು ಅದಾಳಪ್ಪ ಅಂತ ಕೇಳಿದ್ರು ಆಕಿ ತಾಯಿಯ ಬಗ್ಗೆ ತುಚ್ಛವಾಗಿ ಯಾವ ಹಾಡನ್ನು ಹಾಡೋದಿಲ್ಲ, ಮಾತನ್ನು ಮಾತಾಡೋದಿಲ್ಲ. ಅದಕ್ಕೆ ದಯವಿಟ್ಟು ಮುಂದಿನ ಸಂಧಿಗೆ ವಿದ್ಯಾಶ್ರೀಯವರು ತಾಯಿಯ ಬಗ್ಗೆನೇ ಹಾಡವನ್ನು ಹಾಡಬೇಕು. ಇದು ದೈವದ ಸಂದೇಶ. ಇನ್ನು ಮುಂದೆ ಅದರ ಮುಂದೆ ವಿದ್ಯಾಶ್ರೀಯವರದಾಗಿಂದ ಮೌಲಾ ಸಾಬರು ಬರ್ತಾರೆ. ಅವಾಗ ತಂದೆಯ ಪಾತ್ರ ಎಷ್ಟು ಮುಖ್ಯ ಐತಿ ಅನ್ನೋದನ್ನ ಅವರು ಹೇಳಬೇಕಾಗ್ತದೆ. ತಂದೆ ಮೊದಲು ಬೀಜ ಬಿತ್ತಿದ, ಮೊದಲು ಬೀಜ ಬಿತ್ತಿದ ಮೇಲೆ ನನ್ನ ಎತ್ತಿದ, ಮೊದಲು ಬೀಜ ಬಿತ್ತಿದ ಮೇಲೆ ನನ್ನ ಎತ್ತಿದ, ಕಾಡುಗಲ್ಲು ಆಗಿದ್ದ ನನಗೆ ಮೂರ್ತಿಯಾಗಿ ಕೆತ್ತಿದ, ಕಾಡುಗಲ್ಲು ಆಗಿದ್ದ ನನಗೆ ಮೂರ್ತಿಯಾಗಿ ಕೆತ್ತಿದ, ಸಂಸಾರ ಭಾರವನ್ನ ಹೊತ್ತಿದ, ನನ್ನ ಗುರಿಯನ್ನು ನನಗೆ ತಲುಪಿಸಿದ ಅನ್ನತಕ್ಕಂಥ ತ್ಯಾಗಮಯಿ ಏಕೈಕ ಜೀವಿ ಯಾರಂತ ಕೇಳಿದ್ರೆ ಅದು ತಂದೆ. ಇಂಥ ತಂದೆಯ ತ್ಯಾಗಮಯಿ ತಂದೆಯ ವರ್ಣನೆಯನ್ನ ಯಾವ ಮೌಲಾಸ ಮಕಾಂದವರವರು ಮುಂದಿನ ಸಂಧಿಗೆ ಹೆಂಗ ಅವರು ಹಾಡ್ತಾರ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕುಳಿತುಕೊಂಡು ಆಲಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಇನ್ನೂ ಒಂದು ಮಾತು, ತಂದೆಯ ಪಿಂಡ ಮುಟ್ಟಿರಬಾರ್ದು, ತಾಯಿಯ ಗರ್ಭ ಹತ್ತಿರಬಾರ್ದು. ಅಂತಹ ಸತ್ತುಳ್ಳ ಶರಣರು ಭೂಮಿಯ ಮೇಲೆ ಎಷ್ಟೋ ಜನ ಜನಿಸಿ ಬಂದಾರೆ. ಜನಿಸಿ ಬಂದು ಅಧರ್ಮ ತಾಂಡವಾಡುವಾಗ ಧರ್ಮದ ಏಳಿಗೆಗಾಗಿಯೇ ಧರ್ಮವನ್ನು ಉಳಿಸ್ಯಾರ, ಸಮಾಜವನ್ನು ಸುಧಾರಣೆ ಮಾಡ್ಯಾರ. ಅಂತಹ ಸತ್ತುಳ್ಳ ಶರಣ ಶರಣೆಯರ ಕೀರ್ತಿಯನ್ನ ಇವತ್ತು ವೇದಿಕೆ ಮೇಲೆ ತಾವೆಲ್ಲರೂ ಸಾದರಪಡಿಸ್ಬೇಕನ್ನೋದೇ ಈ ದೈವದ ಇಚ್ಛೆ ಅಂತ ಹೇಳ್ತಾ ಈಗ ಮುಂದಿನ ಕಾರ್ಯಕ್ರಮಕ್ಕೆ ಸನ್ನದ್ಧ ಮಾಡಿಕೊಡ್ತಾ ಇದ್ದೇನೆ.
ಮಾಡ್ತೈತಿ ಅನ್ನೋ ಮಾತು. ಅದಕ್ಕೂ ಟೈಮ್ ಆಯ್ತು. ಕೂಗಿ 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 ಕೂಗಿ.
ಹಾ ಹಾ ಖಾಲೆ ಕೂಗುದೇ ಆಯ್ತು, ಖರೆ ಕೆಲ್ಸಕ್ಕೆ ಬರ್ಲಿಲ್ಲ.
ಯಾಕೋ?
ಖಾಲೆ ಕೂಗುದು ಬರೇ.
ಕಾಲೇ ಕೂಗಿತಂದ್ರ ಒಂದ್ ದಗದ ಮಾಡುದ್ಲ.
ಹೆಂಗ?
ಲೌಕರ್ ಸೂರ್ಯ ಹಾಕಿ ಬೊಗಣ್ಯಾಗ ಇಡುದು.
ಟೈಮ್ ಬಿಟ್ಟು ಟೈಮ್ ಕೂಗ್ತಾನೆ, ತಗೊಂಡ್ ಹಿಡ್ಕೊಂಡ್ ಬರ್ರಿ ಅದಕ್ಕೆ ಅನ್ನೋದೇ ಹಾಕೋದೇ ಚೂರಿ.
ಹಂಗಿರಂಗಿರದ.
ಹಾ.
ಟೈಮ್ ಬಿಟ್ಟು ಟೈಮ್ ಕೂಗಿತ್ತ.
ತಗೋ ಚೂರಿ ಅನ್ನೋದೇ.
ಸೂರ್ಯ ಹಾಕ್ರಿ.
ಹಾ, ಗಪ್ನ ಹಾ, ಏಕೇಕ ನಲ್ಲಿ ಏಕೇಕ ಡಲ್ಲೆ.
ಒಲ್ಯಾಗ ಏರ್ಸ್ರಿ. ಈಗೇನ್?
ಹಾ, ಏಕೇಕ ನಲ್ಲಿ ಏಕೇಕ ಡಲ್ಲೆ ಖಾಲಿ ಪಿಲಿ ಹಾಕೋ.
ಏಕೇಕ ನಲ್ಲೆ ಏಕೇಕ ಡಲ್ಲೆ ತು ಕಾಲೆ.
ಹಾ, ಹೋಗ ಖಾಲಿನೇ. ಒಂದರ ವಿಷಯ ಏನ್ ದಗದು ಏನ್ ಹುಟ್ಟಿದ್ರು ಭೂಮಿ ತಲೆ ಮೇಲ ನಿಮ್ಮ ಕಡಸಲಿ, ನಿಮ್ಮ ಒಯ್ದು ಮರಿಯಾಗ ಒಯ್ದು ಮಡ್ಸಲಿ.
ಅದಕ್ಕ ಇರ್ಲಿ ಇರ್ಲಿ ಬಿಡು, ಬೇಡ ಬಾಳ.
ಚಲೋ ಗಂಟೆ ಹಾಕ್ಯಾರ ಪುಣ್ಯಾತ್ಮರೇ.
ಈಗ ಏನ್ ಹೇಳತ್ಯಾರು?
ಹೆಂಗ?
ತಮ್ಮ.
ಹೇಳ್ರಿ.
ಇವ್ರು ಮಾತಾಡೋ ಮಾತು ಹೆಂಗ್ ನಡ್ದತಿ?
ಹೆಂಗ ನಡ್ದದ?
ಇವರು 10 ಅವತಾರ ಅದಾವ.
ಹತ್ತ ಅವ್ರ.
ಯಾವ್ಯಾವ?
ಯಾವ್ಯಾವ ತಂಗಿ?
ವರಹ, ಕೂರ್ಮ, ನರಸಿಂಹ,
ಹೌದು.
ನರಸಿಂಹ, ಬೌದ್ಧ, ಕಲಂಕಿ, ರಾಮ, ಪರಶುರಾಮ,
ಬೌದ್ಧ, ಕಲಂಕಿ, ರಾಮ, ಪರಶುರಾಮ, ಮತ್ತ ಮೇಲಾಗಿ ವಾಮದೇವ, ಮತ್ತಿನ್ನ ಎರಡು ಉಳಿದ್ರ.
ವಾಮದೇವ, ಉಳಿದೂರ್ಲೆ.
ಅಗೋರ.
ಅಘೋರ.
ವಿಷಯ ಅದು ಮತ್ತೆ ಅದಾವ.
ಇರ್ಲಿ. ಹಿಂಗ 10 ಅವತಾರ ಅದಾವ. ಇದ್ರೊಳಗ ಆತ್ಮರಾಮ ಯಾವಲ್ಲಿ ಬತ್ತು?
ಹಾ, ಬೇಕಲ್ಲ.
ಎಲ್ಲೈತಿ ಆತ್ಮರಾಮ?
ಎಲ್ಲಿ ಬರ್ತೈತಿ?
ಪರಶುರಾಮ,
ಹಾ
ಹಾ,
ಆತ್ಮರಾಮ,
ಹಾ,
ಹೌದು, ರಾಮ್.
ಬರೇ ರಾಮತ್ತ.
ರಾಮ ಮತ್ತ
ಅಳು ಹುಡುಗರ ಕೈಯಾಗ ಲಾಲಿಪಾಪ್ ಕೊಟ್ಟಂಗ ಮಾಡ್ಲಕತ್ತಿದ್ಯಾ ನಮಗ?
ಅವ ಅಳ್ತಾನ ನೀ ಹಿಂದ.
ಏನ್ ಹಚ್ಚಿ ಅದಿ ಇದನ್ನ ಎಂಟದಾರ ನೀ?
ಹಂಗಲ್ಲವ, ಅವ ಅಳ್ತಾನ ಅಲ್ಲ.
ಆತ್ಮರಾಮ ಅಲ್ಲ. ಎದಕ್ಕ ಆತ್ಮರಾಮ ಅಂದರು?
ಎದಕ್ಕ?
ನನ್ನ ಒಳಗಿರೋದು ಆತ್ಮನ, ನಿನ್ನ ಒಳಗಿರೋದು ಆತ್ಮನೇ, ಇವು ಎರಡೂ ಒಂದಾಗ್ತಾವ.
ಹೌದು, ಆತ್ಮನೇ.
ಇವು ಆತ್ಮರಾಮ ಇದ.
ಅದಕ್ಕೆ ನಮ್ಮ ಅಕ್ಕ ಮಾದೇ ಒಂದು ಸಾಹಿತ್ಯ ಹೇಳ್ತಾಳ.
ಏನಂತ?
ಹೆಂಗ?
ಹಾ,
ಹೌದು
ಗಡ್ಡ ಮೀಸೆಗಳ ಕಂಡರೆ ಗಂಡ ಸಂಭುವಾರಯ್ಯ,
ಹೌದ್ ತಮ್ಮ,
ಕುಚಗಳ ಕಂಡರೆ ಹೆಂಗ ಸಂಭುವರಯ್ಯ, ಹೆಂಗ ಸಂಭುವಾರಯ್ಯ.
ಹೌದು ಹೌದಪ್ಪ,
ಹೌದು
ಇದರೊಳಗ ಇರುವಂತ ಆತ್ಮ ರಾಮನ,
ಅದು
ಹೌದು.
ಇದರೊಳಗ ಇರುವಂತ ಆತ್ಮ ರಾಮನ, ಹೆಣ್ಣಿರುವನ ಗಂಡಿರುವನ ನಿಜ ಮಲ್ಲಿಕಾರ್ಜುನ.
ಹಾ,
ಅದು ತಮ್ಮ.
ಅದಕ್ಕವ ಅಂತಾನ, ಇದು ಡೊಳ್ಳಿನ ಪದ ಮಾಡಿದೇನು?
ಏನಂತ?
ಏ ಕೈ
ಏ ಕಲಕ್ಕ ಇದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕಂತ ಇಲ್ಲ
ಅದಕ್ಕೆ ಬಟ್ ಹಚ್ಚಿ ಮಾತಾಡೋದಲ್ಲ, ಮಾಡು.
ನೋಡು. ತನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತೆ ಅನ್ಬ್ಯಾಡ.
ಹೌದು, ಹೆಂಗ
ಯಾಕಪ್ಪ ಅಂದ್ರ ಅವ ಮಾತು ಹೇಳತ್ತೇನ, ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮ, ನಮ್ಮ
ಹೆಂಗ ಹೇಳ್ತಾನ್ರಿ? ಹಾ ಹಾ
ಹಾ,
ಮಲ್ಲಯ್ಯನ ಯಾಕೆ ನೆನದಾಳಾಕಿ?
ಹಾ, ಮಲ್ಲಯ್ಯನ ಅಂತ.
ನಮ್ಮ ಮಲ್ಲಯ್ಯಗೆ ದುಡ್ಕೊಂಡಾಳ, ನಮ್ಮ ಮಲ್ಲಯ್ಯನ ಎಲ್ಲ ಕೊಟ್ಟಾನತ್ತ.
ಹೌದು ಹೌದು, ದುಡ್ಕೊಂಡಾರ ಕೊಟ್ಟಾನತ್ರಿ ಅವ.
ನೋಡು ವಿಷಯ ಹೆಂಗ, ನಾ ಇದ್ದ ನೀ ಇದ್ದಲ್ಲಿ ನಾ ಬರ್ಬೇಕ, ಆದ್ರೆ ನಿಂದ ಹಂಗಿಲ್ಲ, ನಾ ಇದ್ದಲ್ಲಿ ನೀನಾಗೆ ಬಂದದಿ ಅಂದ್ರ ಅದು ಹೆಣ್ಣು ಮಕ್ಕಳದ ಒಂದ್ ಆಕಿ ಅಂತ ಆಕೆಯಲ್ಲಿ ಇರುವಂತ ಭಕ್ತಿ, ಆಕೆಯಲ್ಲಿ ಇರುವಂತ ಭಕ್ತಿಗೆ ಮೆಚ್ಚಿ ರಾತ್ರಿ ಬಾರದಾಗ ಹಿಟ್ಟು ಬೀಸಿ ಕೊಡ್ತಿದ್ದೇವ ಮಸಬಿನಾಳ ಮಲ್ಲಯ್ಯ, ಪಕ್ಕ ಬರ್ಕೋರು ನನ್ನ ಕಲ್ಲಯ್ಯ, ನಮ್ಮ ಕೈಯಾಗ ಸಿಕ್ಕ ಶಿವನಿಗೆ ಊರಾಗ ನೀ ಇಲ್ಲಯ್ಯ.
ಹೇಳ್ರಿ ಹೆಂಗ? ಖರೆ. ಹೆಂಗ ಬಂದಾನ ಬಂದಾನ. ಹೆಂಗ? ಹೌದು, ಭಕ್ತಿ ಮೆಚ್ಚಿ ಕೇಳೋ. ಏ ಮಲ್ಲಯ್ಯ ಮ್ಯಾಲ. ಹಾ
ಹೌದ್ ತಂಗಿ,
ನೋಡು ನಮ್ಮ ಮನೆಗೆ ಬಂದ ರಾತ್ರಿ ಬಾರದಾಗ ಹಿಟ್ಟು ಬೀಸಿ ಕೊಟ್ಟ ಚೀಲ ತುಂಬಿ ಇಟ್ಟವನು ನೀನ, ನಿನ್ನ ನಾನ್ ನಿನ್ನ ತಕನ ಬಂದಿಲ್ಲ.
ಹೇಳ್ರಿ. ಹೌದು, ನಿಶಾನ. ಹೌದು ಹೌದು, ಇಟ್ಟಾನ ಇಟ್ಟಾನ. ಬಂದಿಲ್ಲ ಬೀಸತ್ ಬಂದಿವಿ ನಾವು.
ಬೀಸಿ ಕೊಡ್ಬಾತ ಬಂದ ನೀನು?
ಇಲ್ಲ ಇಲ್ಲ.
ಇಲ್ಲ, ನೀನಾಗೆ ಬಂದಿ.
ಯಾಕೆ ಬಂದಿ?
ಇದೊಂದ ಆಕಿ ಭಕ್ತಿಗೆ ಮೆಚ್ಚಿ ಆಕಿ ಸಂಗಾಟ ಅಡಿವ್ಯಾಗ ದನ ಕಾಯ್ತಿದ್ದಿ ಮಲ್ಲಮ್ಮನ ಕೈಯಾಗ ಸಿಕ್ಕ.
ಹೌದು ಹೌದು. ಹಾ, ಸಂಗಾಟ ಕಾಯ್ ಕಾಯ್ ಕಾಯ್ದಾನ ಕಾಯ್ದಾನ.
ಎರಡನೇ ಮಾತ,
ಹೌದು,
ಹೌದಲ್ಲ,
ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿ ಹೊತ್ತಿದ ಅಂಬಲಿ ಕುಡ್ದ ನಿನ್ನ ಮಲ್ಲಯ್ಯ.
ಮೆಚ್ಚಿ. ಹೌದು ಹೌದು, ಕುಡ್ದಾನ.
ಅದೇ ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿ ಯಾವ?
ಹೌದು, ಯಾರು?
ನಾಗಮ್ಮ ಮತ್ತ ಪದ್ಮಮ್ಮ.
ಹಾ ಹಾ. ಪರಬಮ್. ಹೌದು.
ಇಬ್ಬರು ಕೂಡಿ ಬೆಂಕಿ ಜೋಳಿಗ್ಯಾಗ ಹಾಕಿದ್ರ, ಬೆಂಕಿ ಜೋಳಿಗ್ಯಾಗ ಸುರ್ಕೊಂಡ್ ಕಿಸಿಂದ ತಿರುಗಿದವನು ನೀನ.
ಹಾಕ್ಯಾರ ಹಾಕ್ಯಾರ. ಹೌದು.
ಹೌದು ಹೌದು.
ಅಂದ್ರ ಅವನ ಲೆಕ್ಕಲೆ ಹೆಂಗ?
ಹೆಂಗ?
ಮಲ್ಲಯ್ಯ ಯಾಕೆ ನಿಮ್ಮ ಅವ್ವ ದುಡ್ಕೊಂಡಾಳ ಅಂತ ಕೇಳ್ತಾನ.
ಕೇಳ್ತಾನ ಕೇಳ್ತಾನ.
ಅಂದ್ರೆ ಇವ್ರ ಲೆಕ್ಕಲೆ ಮಲ್ಲಯ್ಯ ಬಾಳ ದೊಡ್ಡವ.
ದೊಡ್ಡವ ಅಂತ ಹೇಳ್ತಾರ ಅವರು.
ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ನಿನಗ ಭ್ರಮೆ ಬಡದೈತಿ.
ಪ್ರವೀಣ್ ನಾಯಿಗೆ ಬರ್ದಂಗ ಬರ್ದದ ಇದಕ್ಕ.
ಕಾಮಣಾಗಿದ್ದು ತಮ್ಮ.
ಎಂತ ಕಾಮಣಿ?
ಹಸರ.
ಹಸಿರ ಏನು ಕೆಂಪ ಒಯ್ದು ಒತ್ತಿರುವ ಕಡೆ ಎಲ್ಲಿ ದಾರಾಗಿರಿ ಕಟ್ಕೊಬಾ ಅದಕ್ಕ.
ತಾನ ಹೋಗ್ತಾನ ಸುಮ್ ಕೊಡು.
ಅಲ್ಲ, ಎಷ್ಟೋ ದೇಶದ ಭಕ್ತರೆ ಶ್ರೀಶೈಲಕ್ಕೆ ಹೋಗ್ತಾರೆ.
ಹಾ. ಹೋಗ್ತಾರ. ಹೋಗ್ತಾರ.
ಹಾ.
ಡೈರೆಕ್ಟ್ರ.
ಹೋದಂತ ಭಕ್ತರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನ ದರ್ಶನ ಆಗಂಗಿಲ್ಲ.
ಆಗುದಿಲ್ಲ ಆಗುದಿಲ್ಲ. ನಾ ಮೊನ್ನೆ ಹೋಗಿ ಅವನಿಗೆ ದರ್ಶನ ಆಗಲಿಲ್ಲ ನಾನೇ.
ಲೌಕರ್ ಆಗಂಗಿಲ್ಲ.
ಆಗುದಿಲ್ಲ ಆಗುದಿಲ್ಲ.
ಅದಕ್ಕೆ ಟೈಮ್ ಐತಿ.
ಹೆಂಗ?
ಪ್ರಥಮದೊಳಗ ದೇಶದೊಳಗ ಹೋಗುವಂತ ಭಕ್ತರು ಎಲ್ಲ ಮಾಡಿರುವಂತ ಪಾಪ ತೊಳ್ಕೊಲಾಕ ಮೊದಲ್ ನಮ್ಮ ಪಾತಾಳ ಗಂಗಾ ಹೋಗ್ಬೇಕು.
ಹೌದು. ಹೌದು. ಭೇಟಿ ಆಗ್ಬೇಕು.
ಅಕ್ಕಿ ತ್ಯಾಕ ಹೋಗಿ, ಅಕ್ಕಿ ತ್ಯಾಕ ಮೂರ್ ಸಲ ಮುಣಿಗಿ, ಮೂರ್ ಸಲ ಎದ್ದ ಪಾಪ ತೊಳೆದ ಬಳಕ ಆಮ್ಯಾಲಪ್ಪ ಮಲ್ಲ ಹಿಂದಾಗಡೆ.
ಹೋಗಿ. ನೀರಾಗ ಮುಳುಗಿ. ಹೌದು. ತೊಳೆದ ಬಳಕ. ಖರೆ.
ಮೊದಲ ನಿಮ್ಮ ಅಪ್ಪನ ಟಿಕೆಟ್ ನನ್ನ ಕೈಯಾಗ ಬುಕ್ ಆಗ್ಬೇಕ್ರಿ.
ಬುಕ್ ಆಗಬೇಕು, ಚೆಕ್ ಆಗಬೇಕು.
ಹೌದು ಹೌದು.
ಚಕ್ಕ.
ಹಾ, ಚೆಕ್ಕ ಬುಕ್ಕ.
ಎಲ್ಲ ನಮ್ಮ ಕಡೆನ.
ಮ್ಯಾಲ ನೆಕ್ಕ ಹಡಿ ಪಕ್ಕ.
ಪಕ್ಕ.
ಹೋಲಿ.
ಹಾ.
ಶಾರ್ಟ್ಕಟ್. ಹಾ.
ಹಾ, ನಡೀಲಿ ತಂಗಿ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ್ಕ.
ಓಕೆ ಬಾಡದಾಳಕ
ನೀತಿಯಲ್ಲಿ ನೆಲ್ಲೂರ
ನಿಂಬ್ಯಾಕ ಮುದ್ದಿ ಕಳ್ಳಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುದ್ದಿ ಕಳ್ಳಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ. ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ್ಕ. ನೀತಿಯಲ್ಲಿ ನೆಲ್ಲೂರ.
ನಿಂಬ್ಯಾಕ ಮುದ್ದಿ ಕಳ್ಳಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುದ್ದಿ ಕಳ್ಳಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಇನ್ನೊಂದು ಮಾತು ಹೇಳ್ಯಾರ ತಮ್ಮ.
ಮತ್ಯಾವ ಮಾತ್ರಿ?
ಟೈಮ್ ಹಿರಿಯರ ಕಡೆ 5 ಗಂಟೆ ಇತ್ತು ಕರೆ, ಅಂದ್ರು ಜಗತ್ತಿ ಹಂಗ. ಯಾಕಂದ್ರೆ
ಅದು ಸಿಗ್ಬೇಕಾಗ್ಯದ.
ಹಾ.
ಸ್ವಲ್ಪ 5, 5:30 ತಕ ಇರ್ಲಿ ಅಂತ ಹೇಳಿ
ಹೌದು.
ಆಹಾ.
ಸಣ್ಣದೊಂದು ಕ್ಯಾಲಿ ಹಾಡಿ ಮಂಗಳಾರತಿ ಮಾಡ್ಬೇಕಲ್ಲತ್ತೀವಪ್ಪ.
ಹೌದು.
ಮಾಡ್ಲೆ.
ಅದಕ್ಕ ಅವ್ರೊಂದು ಮಾತು ಹೇಳ್ರ.
ಹೇಳ್ರಿ. ಬತ್ ನೋಡ್ರಿ ಗಡಿ ಬುರ್ಲಿ ಮರಿದು ಹೆಂಗ್ ಹೊಂಟದ ನೋಡು ಪೈಲ್ವಾನ್ ಹೆಂಗನ.
ಇಂಗ್ಲೀಷ್ವರ್ ಗಡಿ ಐತಿ ಉತ್ತಮ ಅದು.
ಇಂಗಳೇಶ್ವರ ಗಡಿಯ.
ತಮ್ಮ ಇರ್ಲಿ ಬಿಡು, ಎಟ್ರಿ ಒಬ್ರು ಕಳಿತೀರಿ ಅವ್ರದ.
ಹಾ ಹಾ.
ಈಗ ಏನ್ ಹೇಳತ್ತಾರು?
ಹಾ.
ಹೆಂಗ್ರಿ?
ಎಂಟ ಪಾಲ ಎಲ್ಲ ನಂದತಿ, ಒಂಟ ಪಾಲ ನಿಂದತಿ.
ಹಾ ಹಾ. ಅತಿ.
ಒಂಟ ಪಾಲದಾಗನ ಏನೇನು ಆಗಿ ಹೋಗ್ಯಾವ ಅಂತ ಹೇಳತ್ಯಾರ.
ಎಲ್ಲ ಆಗ್ಯಾವತ್ರಿ.
ಹುಚ್ಚ ಹಿಡ್ದೈತಿ ನಿನಗ.
ಹೌದು.
ಆಕಿಗೆ 8 ಪಾಲದಾಗ ಹೆಣ್ಣ ಕಾಮಾಟದೊಳಗ ದೊಡ್ಡದೈತಿ.
ಹಾ. ದೊಡ್ಡದೈತಿ.
ನೀ ಗಂಡ ಬರೇ ಒಂಟ ಪಾಲ್ನ್ಯಾವ.
ಹೌದು.
ಅನಾಂಟ್ಲೇನ ನಿನಗ 3 ವರ್ಷ ದೊಡ್ಡವನು ಮಾಡಿಟ್ಟಾರ.
ಖರಿ ಅದ.
ಯಾಕ?
ಯಾಕ?
ಹುಡುಗಿ ಬಡತಕ್ಕ ಹುಡುಗ ತಡದ ನಡಿಲಿ ಅಂತೇಳಿ 3 ವರ್ಷ ದೊಡ್ಡವನು ಮಾಡಿಟ್ಟಾರ.
ಹೌದು, ಖರಿ ಅದ ಮಾತ.
ಅದಕ್ಕ ನಿನಗೆ 21 ಇಟ್ಟಾರ.
ಹೌದು.
ಈಕಿಗೆ 18 ಇಟ್ಟಾರ.
ಎಟ್ರನು.
ಇಟ್ಟ ಬಡತಕ್ಕ ಹಾಸಿಗೆ ಹಳಕ್ ಹೋಗಿ ಬಿದ್ದಾವ ಗಂಡ ಹಾಡೋರು.
ಹಾ. ಶಂಕ ಹೊಡೆದನ್ನ ಆಗಲ್ದ ನಿನಗಾಲ್ದ ನಿಮಗೆ ಬಿಗಿಬ್ಯಾರಿ ಬರಲಿ.
ಮೊಳಕಾಲು ಮಾಡಿ ಚುಪ್ಪಾಟ ಆಗ್ಯಾವು.
ಈಗ.
ತಮ್ಮ.
ಹಾ, ಬಿಡು ಹೋಲಿ.
ಇನ್ನೊಂದು ಮಾತು.
ಹೆಂಗವ?
ಆಕೆಗೆ ಅಟ್ಟ, ಇವಂಗೂ ಅಟ್ಟ.
ಹಾ. ಇದ್ರ
ಇಬ್ಬರಿಗೆ ಒಂದ ಲೆಕ್ಕಲಿ ಇಟ್ಟಿದ್ರಂದ್ರ, ಇಬ್ಬರಿಗೆ ಒಂದ ಏಜ್ ಇತ್ತಂದ್ರನ
ಗತಿ ಹೆಂಗ ಆಗ್ತಿತ್ತು?
ಏನಾಗ್ತಿತ್ತು?
ಮುಂದಿನ ಮೊಳಕಾಲ ಪಾಟಿ ಹಿಂದೆ ತಿರುಗುತ್ತಿದ್ದು, ಇವ್ ಬರ್ತಿದ್ದ ಇಲ್ಲಿ ಹಾಡ್ಲಕ್ಕ.
ಹಿಂಗೆ ಕಡಲ ಕಡಲ ಹಿಂದೆ ಬಡದಾಡ್ತಿದ್ದು ಕಡಲ.
ಮೌಲ ಇಲ್ಲ.
ಮತ್ತ ಇನ್ನೊಂದು ಮಾತು ಹೇಳ್ದವ್.
ಏನಂತ್ರಿ?
ಅವ್ನು ಹೇಳಿದ್ರಲ್ಲ ನಮಗ ಕ್ವಾಣಿನ ಸುದ್ದಿ.
ಹಾ ಹಾ ಹೇಳಿದ್ರಲ್ಲ.
ಹಾ ಹಾ.
ನಾವು ಅದಕ್ಕೊಂದು ಉದಾಹರಣೆ ಕೊಟ್ಟಿವ.
ಹೌದು.
ಹೌದು.
ಬಾಂದ್ರ ಪ್ಲೇ ಮೊದಲು ಕ್ವಾಣಿ ಹಿಂಗೆ ಮಾಡ್ತೈತಿ ಪಾನಟ್ಲಿ,
ಹಾ
ಹಾ
ಅದು ಚೆಕ್ ಮಾಡ್ತೈತಿ ಅತ್ತ.
ಹಾ, ಚೆಕ್ ಮಾಡ್ತತ್ತು.
ಮತ್ತು ಇವನು ಮನ್ಯಾಗ ಅವಂತಕ್ ಹೋಗಾಕ ಚೆಕ್ ಮಾಡಿ ಹೋಗಂಗೆ ಕಾಣ್ತಾನೆ ಅವ.
ಹಾ
ಮಗ ಡಾಕ್ಟರ್ ಇದ್ದೆ, ನೀವು ಚೆಕ್ ಮಾಡ್ಲಕ್ಕ ಹೆಂಗಂತ್ರಿ?
ಹಾ, ಖರೆ ಅದ ಮಾತ.
ಹಾ, ಅಲ್ಲಿಗೆ ಬತ್ಲ ಅದು ಚೆಕ್ ಮಾಡ್ತೈತಿ ಅತ್ತ.
ಚೆಕ್ ಮಾಡ್ತಾನೆ ಇವ. ಹಾ, ಅವ ಅದು ಚೆಕ್ ಮಾಡ್ದಂಗೆ ಇವನು ಮಾಡ್ತಾನ.
ಇವನು ಚೆಕ್ ಮಾಡಂಗೆ ಕಾಣ್ತಾನೈತ.
ಹಾ ಹಾ,
ಇವನು ಚೆಕ್ ಮಾಡ್ತಾನಲ್ಲ,
ಮಾಡ್ತಾನ ಮಾಡ್ತಾನ.
ಹಾ,
ಮನ್ಯಾಗ ಹೋಗೋಣ.
ಚೆಕ್ ಮಾಡಿ ಮಾಡಿ ಇಟ್ಟು ನೀವು. ಹೌದಿ? ಹೌದು.
ಹಾ
ಏ ಅತಿಯಾಗಿ ಬಂದದೆ ನಮ್ಮನೆ,
ತನಕ
ಆ ಗತಿಗೇಡಿ ಶಿವ ನಿನಗ್ಯಾರಿಲ್ಲೋ.
ಯಾರೆಲ್ಲೋ ದೇಗ
ಏ ಯತಿಯಾಗಿ ಬಂದದೆ ನಮ್ಮನೆ, ಗತಿಗೇಡಿ ಶಿವ ನಿನಗ್ಯಾರಿಲ್ಲೋ.
ನಮ್ಮ ಮನೆ ತನಗ ಯಾರೆಲ್ಲೋ ದೇಗ
ಬಿಕ್ಕಿ ಬೇಡಿದೆ ಮಾಂಸ ಚಾಂಗುಣ ನೀಡ್ಯಾಳ ಹೊಟ್ಟೆ ತುಂಬ.
ಮಾಂಸ ತಿನ್ನುದಕ ಹೊಟ್ಟೆ ತುಂಬ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲೂರ ನಿಂಬ್ಯಾಕ.
ಹೌದ
ಇವ ನಡೆದಾನ ಪಕ್ಕ ನೀತಿಯಲ್ಲಿ ನೆಲ್ಲೂರ.
ನಿಂಬ್ಯಾಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಕೊಳ್ಳೂರ ಕೊಡಗು ಮಾಡ್ಯಾಳ ದುಃಖ,
ಮಾಡ್ಯಾಳ ದೋಗ
ಹೌದು ಹುಲಿ.
ಆ ಧನ್ಯ ಅಂದ ಶಿವ ಮನದೋಳು.
ಮನದೋಳ ನಾಕ
ಏ ಕೊಳ್ಳೂರ ಕೊಡಗು ಮಾಡ್ಯಾಳ ಧನ್ಯ ಅಂದ ಶಿವ ಮನದೋಳು.
ಮಾಡ್ಯಾಳ ದೋಗ ಮನದೋಳ ನಾಕ
ನಕ್ಕ ಬಂದಾಕಿ ಕೂಡಿ ಹೋಗ್ಯಾರೋ ಕೈಲ.
ಅಕ್ಕಿ ಕೈಯಾಗ ಸಿಕ್ಕ ಕೈಲಾಸ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮೋತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಅಮಕ್ಕೆ ಬಡದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಅಮಕ್ಕೆ ಬಡದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಡಂಬರ ಚೆನ್ನವನ ಡೊಳ್ಳಿನ
ಡೊಳ್ಳಿನ ಲೆಕ್ಕ. ಹೌದಾ?
ಆ ಎಣಸಿದ ರಂದಿತ್ತ ಎದೆಯಾಗ.
ಎದೆಯನ ಢಕ್ಕ.
ಏ ಡಂಬರ ಚೆನ್ನವನ ಡೊಳ್ಳಿ ಎಣಸಿದ ರಂದಿತ್ತ ಎದೆಯಾಗ.
ಡೊಳ್ಳಿನ ಲೆಕ್ಕ. ಎದೆಯನ ಢಕ್ಕ.
ಮ್ಯಾದರ ಖ್ಯಾತೈನ ಮನಸ್ಸಿದ ಮಾದೇವ ಮಾಡ್ಯಾನ ಮನಿ ಒಳಗ.
ತ್ವಕ ಮನುಷ್ಯನ ಹಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ನೀ ಬಾರೋ ನಮ್ಮ ಎಂಕಚ್ಚಿ ತನಕ.
ಅಯ್ಯಂಕಂಚೆ ತನಕ
ಆ ಕಂಚಿನ ಕಲ್ಮ ತಿಳಿವಾಳೆ ರಾಗ.
ತಿಳಿವಾದ ಪಕ್ಕ.
ನೀ ಬಾರೋ ನಮ್ಮ
ಅಯ್ಯಂಕಗೆ ತನಕ ನಿಬಾರ.
ಏ ನೀ ಬಾರೋ ನಮ್ಮ ಎಂಕಚ್ಚಿ ಕಂಚಿನ ಕಲ್ಮ ತಿಳಿವಾಳೆ ಪಕ್ಕ.
ಎಂಕಗೆ ತನಕ ಕಲ್ಮ ತಿಳಿವಾದ ಪಕ್ಕ.
ರಾಮಚಂದ್ರನ ಕವಿಯ ಸಾವಿದ ಪದವಿ
ಕವಿಯ ನಾಜುಕ ಸಾವಿಲು ಅದಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ.
ಏ ಏ ಏ ಏ
ಅಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ. ಅಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ. ಆ
ಹಿಡಿ ಮಂಗಳಾರತಿ.
ನರಿಲ್ಲ.